Doctor Bro A K A ಗಗನ್ ಶ್ರೀನಿವಾಸ್ ಇವರ ಯೂಟ್ಯೂಬ್ ಆದಾಯ ಎಷ್ಟು? ಬನ್ನಿ ತಿಳ್ಕೊಳ್ಳೋಣ. ಇವರ ಹತ್ರ ಎರಡು ಚಾನೆಲ್ಗಳಿವೆ. ಇವರ ಮೈನ್ ಚಾನಲ್ Dr.BRO, ಇದರಲ್ಲಿ ಇಪ್ಪತ್ತೆಂಟು ಲಕ್ಷ ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಮತ್ತೆ ಇದುವರೆಗೆ ಇವರು ನೂರ ಎಪ್ಪತ್ತು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದಾರೆ. ಇದರಲ್ಲಿ ನೂರ ಅರವತ್ತೈದು ಲಾಂಗ್ ಫಾರ್ಮ್ ವಿಡಿಯೋಗಳಿವೆ ಮತ್ತೆ ಐದು ಯೂಟ್ಯೂಬ್ ಶಾರ್ಟ್ಸ್ಗಳಿವೆ. ಇವರ ವಿಡಿಯೋಗಳ ಡ್ಯೂರೇಷನ್ ಹನ್ನೆರಡರಿಂದ ಇಪ್ಪತ್ತು ನಿಮಿಷಗಳವರೆಗೆ ಇರ್ತವೆ ಮತ್ತೆ ಇವರ ವಿಡಿಯೋಗಳನ್ನ ಚಿಕ್ಕ ಮಕ್ಕಳಿಂದ ಹಿಡಿದು ವೃದ್ಧರವರೆಗೆ ಎಲ್ಲಾ ವಯಸ್ಸಿನವರು, irrespective of their financial status or the place they come from, ಎಲ್ಲರೂ ಕೂಡ ಇವರ ವಿಡಿಯೋಗಳನ್ನ ನೋಡ್ತಾರೆ. ಕೆಲವು ತಿಂಗಳುಗಳ ಹಿಂದೆ Dr.BRO ಅವರು ಅವರ ಚಾನೆಲ್ನಲ್ಲಿ ಅವರ ಒಂದು ತಿಂಗಳ ಯೂಟ್ಯೂಬ್ ರೆವೆನ್ಯೂ ಅನ್ನ ರಿವೀಲ್ ಮಾಡಿದ್ರು. ಆ ಡೇಟಾದ ಪ್ರಕಾರ ಒಂದು ತಿಂಗಳಲ್ಲಿ ಎರಡು ಪಾಯಿಂಟ್ ಆರು ಮಿಲಿಯನ್ ವೀಕ್ಷಣೆಗೆ, ಅಂದ್ರೆ ಇಪ್ಪತ್ತಾರು ಲಕ್ಷ ವೀಕ್ಷಣೆಗೆ ಎರಡ್ ಸಾವಿರದ ನೂರು ಯು ಎಸ್ ಡಾಲರ್ಸ್ ಗಳನ್ನ ಸಂಪಾದಿಸಿದ್ರು. ಅಂದ್ರೆ ಅವತ್ತಿಗೆ ಎರಡ್ ಸಾವಿರದ ನೂರು ಯು ಎಸ್ ಡಾಲರ್ಸ್ ಗಳಂದ್ರೆ ಒಂದು ಲಕ್ಷದ ಎಪ್ಪತ್ತಾರು ಸಾವಿರ ರೂಪಾಯಿಗಳು. ಈ ಲೆಕ್ಕದಲ್ಲಿ ಇವರ ರೆವೆನ್ಯೂ ಪರ್ ತೌಸಂಡ್ ವ್ಯೂಸ್ ಅರವತ್ತೇಳು ರೂಪಾಯಿಗಳಾಗುತ್ತೆ. ರೆವೆನ್ಯೂ ಪರ್ ತೌಸಂಡ್ ವ್ಯೂಸ್ ವಿಡಿಯೋಯಿಂದ ವಿಡಿಯೋಗೆ ಬದಲಾಗ್ತಾ ಇರುತ್ತೆ. ಆದ್ರೆ ಸದ್ಯಕ್ಕೆ ಈ ವಿಡಿಯೋದ ಸಲುವಾಗಿ ಅರವತ್ತೇಳು ರೂಪಾಯಿ ಆರ್ ಪಿ ಎಂ ಅನ್ನ ರೆಫರೆನ್ಸ್ ಆಗಿಟ್ಕೊಳ್ಳೋಣ. ಒಂದು ಮಿಲಿಯನ್ ವೀಕ್ಷಣೆಗೆ ಅರವತ್ತೇಳು ಸಾವಿರ ರೂಪಾಯಿಗಳ ಲೆಕ್ಕದಲ್ಲಿ ಇವರ ನೂರ ಅರವತ್ತೈದು ಲಾಂಗ್ ಫಾರ್ಮ್ ವಿಡಿಯೋಗಳ ಮುನ್ನೂರ ಒಂದು ಪಾಯಿಂಟ್ ಆರು ಮಿಲಿಯನ್ ವೀಕ್ಷಣೆಗೆ, ಅಂದ್ರೆ ಮೂವತ್ತು ಕೋಟಿ ಹದಿನಾರು ಲಕ್ಷ ವೀಕ್ಷಣೆಗೆ ಇವರು ಯೂಟ್ಯೂಬ್ ಇಂದ ಟೋಟಲ್ ಆಗಿ ಎರಡು ಕೋಟಿ ನಾಲ್ಕು ಲಕ್ಷದ ಇಪ್ಪತ್ತೆರಡು ಸಾವಿರ ರೂಪಾಯಿಗಳನ್ನ ಸಂಪಾದಿಸಿದ್ದಾರೆ. ಇನ್ನು ಇವರ ಎರಡನೇ ಚಾನೆಲ್ Dr.BRO ಶಾರ್ಟ್ಸ್ ನಲ್ಲಿ ಇವರಿಗೆ ಒಂದು ಪಾಯಿಂಟ್ ಮೂರು ನಾಲ್ಕು ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಗಳಿದ್ದಾರೆ ಮತ್ತೆ ಇದುವರೆಗೆ ಇವರು ಇಪ್ಪತ್ತಾರು ಮಿಲಿಯನ್ ವೀಕ್ಷಣೆಯನ್ನ ಈ ಚಾನೆಲ್ನಿಂದ ಪಡ್ಕೊಂಡಿದ್ದಾರೆ. ಈ ಚಾನೆಲ್ ನಲ್ಲಿರುವ ವಿಡಿಯೋಗಳ ಡ್ಯೂರೇಷನ್ ಒಂದರಿಂದ ನಾಲ್ಕು ನಿಮಿಷಗಳವರೆಗೆ ಇರ್ತವೆ. ಹಾಗಾಗಿ ಈ ವಿಡಿಯೋಗಳ ಆರ್ ಪಿ ಎಂ ಒಂದು ಮಿಲಿಯನ್ ವೀಕ್ಷಣೆಗೆ ನಲವತ್ತು ಸಾವಿರ ರೂಪಾಯಿಗಳ ಲೆಕ್ಕದಲ್ಲಿ ಇವರ ಇಪ್ಪತ್ತಾರು ಮಿಲಿಯನ್ ವೀಕ್ಷಣೆಗೆ ಟೋಟಲ್ ಆಗಿ ಇವರಿಗೆ ಯೂಟ್ಯೂಬ್ ಇಂದ ಹತ್ತು ಲಕ್ಷದ ಅರವತ್ತೆಂಟು ಸಾವಿರ ರೂಪಾಯಿಗಳನ್ನ ಸಂಪಾದಿಸಿದ್ದಾರೆ. ಟೋಟಲ್ ಆಗಿ ಇವರ ಎರಡೂ ಚಾನೆಲ್ಗಳಿಂದ ಎರಡು ಕೋಟಿ ಹದಿನಾಲ್ಕು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿಗಳನ್ನ ಸಂಪಾದಿಸಿದ್ದಾರೆ. ನಾನು ಇಲ್ಲಿವರೆಗೂ ಇವರ ಅರ್ನಿಂಗ್ಸ್ ಬಗ್ಗೆ ಏನ್ ಹೇಳಿದ್ದೀನಿ, ಇದು ಬ್ರ್ಯಾಂಡ್ ಕೊಲಾಬರೇಷನ್ಸ್ ಅಥವಾ ಸ್ಪಾನ್ಸರ್ಸ್ಗಳ ಹೊರತಾಗಿ ಕೇವಲ ಯೂಟ್ಯೂಬ್ ಆಡ್ಸೆನ್ಸ್ ಮುಖಾಂತರ ಇವರು ಸಂಪಾದಿಸಿರೋ ದುಡ್ಡು. ನಿಮಗೆ ಯೂಟ್ಯೂಬ್ ಬಗ್ಗೆ ಇನ್ ಡೀಟೈಲ್ ವಿಡಿಯೋ ಬೇಕು ಅಂದ್ರೆ ಈ ವಿಡಿಯೋದ ಕಾಮೆಂಟ್ನಲ್ಲಿ ಯೂಟ್ಯೂಬ್ ಎಕ್ಸ್ಪ್ಲೈನ್ ಅಂತ ಕಮೆಂಟ್ ಮಾಡಿ. ನನ್ನ ಪೇಜ್ನಲ್ಲಿ ಐವತ್ತು ಸಾವಿರ ಜನ ಫಾಲೋವರ್ಸ್ ಆದ ತಕ್ಷಣ ನಿಮಗೆ ಯೂಟ್ಯೂಬ್ ಬಗ್ಗೆ ಇನ್ ಡೀಟೇಲ್ ವಿಡಿಯೋ ಕೊಡ್ತೀನಿ. ಧನ್ಯವಾದ.